ಹೆಣ್ಣ ಕುಲದ ಹೊರಗತ್ತೆ ಅಂದವರು ನೀವೇ, ಮತ್ತ ಕಾಯಿ ಬಳ್ಳಿಗೆ ವಜ್ಜಿ ಆತದ ಅನ್ನೋರು ನೀವೇ.
ಹಾ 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 ಓ ಏನ್ ಹೇಳ್ಬೇಕತ್ರಿ ಗೌಡ್ರ?
ಯವ ಒಂದು ಮಾತು ಹೇಳ್ತೀನಿ, ಎಲ್ಲಿ ತಕ ಬಳ್ಳಿ ಇರ್ತದ ಕಾಯಿ ಚಂದ ಇರ್ತದ.
ಹೌದು,
ಇದು ಮಾತು ಚಂದ ಕೇಳ್ರಿ.
ಕೇಳಿ.
ಎಲ್ಲಿ ತಕ ಬಳ್ಳಿ ಇರ್ತದ ಅಲ್ಲಿ ತಕ ಕಾಯಿ ಚಂದ ಇರ್ತದ.
ಹಾ ಹಾ ಹೌದು
ಯಾವತ್ತು ಬಳ್ಳಿ ಕಡಿದು ಬಿತ್ತು ಖರೆ ಕಾಯಿ ಯಾರ ಮನೆ ಮುಂದೆ ಹೋಗಿ ನಿಂದಿರ್ತದ?
ಹೌದು ಹೌದು.
ಹೇಳತೇವ್ರಿ ನಾವ ಗಂಡನ ಮನಿಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ್ವ ಆಗುಳಿ ಮುತ್ತ. ಕೇಳರಿ ದೈವ, ಹೇಳ್ತೇವ್ರಿ ನಾವ, ಕೇಳರಿ ದೈವ, ಹೇಳ್ತೇವ್ರಿ ನಾವ. ಗಂಡನ ಮನಿಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ್ವ ಆಗುಳಿ ಮುತ್ತ. ಏ ನನ್ನವ್ವ ಹೇಳ್ತೇವ್ರಿ ನಾವ, ಕೇಳತಂಗ್ಯವ್ವ ಹೇಳ್ತೇವ್ರಿ ನಾವ. ಗಂಡನ ಮನಿಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನ ತಂಗಿ ಆಗುಳಿ ಮುತ್ತ. ಕೇಳರಿ ದೈವ, ಹೇಳ್ತೇವ್ರಿ ನಾವ, ಕೇಳರಿ ದೈವ, ಹೇಳ್ತೇವ್ರಿ ನಾವ. ಗಂಡನ ಮನಿಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ್ವ ಆಗುಳಿ ಮುತ್ತ. ಆ ಅತ್ತಿ ಮನಿಯಾಗ ಕಷ್ಟ ಇದ್ದರ ಕೈರ್ಯವ ಹೊತ್ತ, ಗಂಡನ ಬಿಟ್ಟು ತವರಿಗೆ ಬಂದರ ಉಳಿಯಲಕ್ಕೆ ಮತ್ತ.
ಹಂಗೆ ಹಂಗೆ ಬರ್ಲಿ ಯಾರು ಮಂದಿ ಬೇರೆ ಇದು ಇದು ಬೇರೆ.
ಆ ಅತ್ತಿ ಮನಿಯಾಗ ಕಷ್ಟ ಇದ್ದರ ಕಳಿರವ ಹೊತ್ತ, ಗಂಡನ ಬಿಟ್ಟು ಆಳ್ಕ ಬಂದರ ಉಳಿಯಲ ಕಿಮ್ಮತ್ತ. ಕೇಳ ನನ್ನ ಮತ್ತ ತಂಗಿ ಹೊಡಿಬೇಡ ಸುತ್ತ, ಕೇಳ ನನ್ನ ಮತ್ತ ನೀ ಹೊಡಿಬೇಡ ಸುತ್ತ, ಕೇಳ ನನ್ನ ಮತ್ತ ತಂಗಿ ಹೊಡಿಬೇಡ ಸುತ್ತ. ಗಂಡನ ಮನಿಯಾಗ ಹುಡಿ ಇರುತ್ತನ ಚೀತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮುತ್ತ. ಹೇಳ್ತೇವ್ರಿ ನಾವ ಗಂಡನ ಮನಿಯಾಗ ಮನಿಯಾಗ ಕಷ್ಟ ಇದ್ದರ ಕೈರ್ಯವ ಹೊತ್ತ, ಗಂಡನ ಬಿಟ್ಟು ತವರಿಗೆ ಬಂದರ ಉಳಿಯಲಕ್ಕೆ ಮಾತ. ಅತ್ತಿ ಮನಿಯಾಗ ಕಷ್ಟ ಇದ್ದರ ಕೈರ್ಯವ ಹೊತ್ತ, ಗಂಡನ ಬಿಟ್ಟು ಆಳ್ಕ ಬಂದರ ಉಳಿಯಲಕ್ಕೆ ಮಾತ. ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸುತ್ತ, ಕೇಳ ಮತ ತಂಗಿ ಹೊಡಿಬೇಡ ಸುತ್ತ, ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸುತ್ತ. ಗಂಡನ ಮನಿಯಾಗ ದುಡಿ ಇರುತ್ತನ ಚೇತ, ಎಲ್ಲರ ಬಾಯಾಗ ತಂಗಿ ಆಗುಳೆ ಮುತ್ತ. ನಿರುತ್ತ ಹಿಡುಕ ತಪ್ಪಿ ಮಾತಾಡಬ್ಯಾಡವ ಅಲ್ಲ ಕಿರ್ತ. ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರುತ್ತ, ಹಿಡುಕ ತಪ್ಪಿ ಮಾತಾಡಬ್ಯಾಡವ ಅಲ್ಲ ಕಿರ್ತ. ಮಾಡಿದ್ರ ಗಮ್ಮತ್ತ ತಂಗಿ ಉಳಿಯಲಕ್ಕೆ ಮತ್ತ, ಉಳಿಯಲ ಕೆಮ್ಮತ್ತ ಮಾಡಿದ್ರ ಗಮ್ಮತ್ತ ತಂಗಿ ಉಳಿಯಲ ಕಿಮ್ಮತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನ ಆಗುಳೆ ಮುತ್ತ.
ಆಯಿ ರೊಕ್ಕ ತಗೊಂಬದಲ್ಲ, ಆಯಿ ರೊಕ್ಕ ಪಾಪ ಅಲ್ಲಿಂದ ಎದ್ದು ಬಂದವ ಮಂದ್ಯಾಗ. ಬಾ ಯವ್ವ ತಾಯಿ ಬಾ. ಆಯಿ ಎತ್ತರ ವಯಸ್ಸಾಗಿರ್ಬೇಕು ಅವನು.
ಇರ್ಲಿ ಹಾಗಿರ್ತ.
ಮತ್ತೆ ಕುಪ್ಪಣಿ ತವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದ ಕರೆ.
ಮುದುಕಿಗೆ ಸಿಟ್ಟು ಬಂದದ,
ಆಗಿನ ಶಕ್ತಿ ಏನಾರ ಐತೇನೋ ಬಾ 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 ಅಂತದ ಮುದುಕಿ.
ಸಿಟ್ಟಿಗೇರಿ ಮುದುಕಿ ಏನತ್ತದ?
ಹಾ ಏ ಮುದುಕಿ, ಅದೇ ಕಾಲದಾಗ ಹಾರಾಡಿನ ಮಡಿಗೆ ತೊಂದ್ರೆ ಗೋಲಿ ತೊಂದ್ರೆ ತವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದ ಕರೆ.
ಹಾ ಹಾ ಆಗ
ಆಗಿನ ಶಕ್ತಿ ಏನು ಉಳಿದಿಲ್ಲ ಉಳಿದಿಲ್ಲ.
ಹೌದಲ್ಲ
ಹೌದು, ಜೀವನದಾಗ ನಗನಾಗ್ತಾ ಇರ್ಬೇಕ್ರಿ. ಜೀವನದಾಗ ಎಷ್ಟು ನಗ್ತೀರಿ ನೋಡು, ನಿಮಗೆ ಬಿ ಪಿ ಶುಗರ್ ಒಟ್ಟ ಇರಲ್ಲ.
ಡಾಕ್ಟರ್ ಎಲ್ಲಿ ಇರ್ಲಿ.
ನಾ ಡಾಕ್ಟರ್ ಅಲ್ಲ.
ಅದಕ್ಕೆ ಹೆಣ್ಣು ಮಕ್ಕಳಾದ ಬಳಕ ಬಸಣ್ಣ ಹೆಂಗಿರ್ಬೇಕು
ಹೆಂಗ್ರಿಪ್ಪ? ಹೆಣ್ಣು ಮಕ್ಕಳಾದ ಬಳಿಕ ಗಂಡನ ಕೂಡ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬೇಕು.
ಅಡತಾರ ನೀನಿ ಹೆಂಗಿರ್ಬೇಕು ಕೇಳ.
ಹೆಂಗ್ರಿ ಗೌಡ್ರ?
ಅದಕ್ಕೆ ಹೇಳ್ಯಾರ ನಮ್ಮ ಸಿಂದಿಗೆ ಗೊತ್ತಾಗ ಸರ್.
ಏನ್ ಹೇಳ್ಯಾರಿಪ್ಪ?
ಹೆಂಗ್ ಹೇಳ್ತಾರ?
ಹೇಳ್ರಲ್ಲ.
ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರುತ್ತ, ಹೇಳ್ತ ತಪ್ಪಿ ಮಾತಾಡಬೇಡ ಹಲ್ಲ ಕಿಸ್ತ. ಹೌದಾ? ನೆರಿ ಹೊರಿ ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರುತ್ತ, ಹಿಡಿತ ತಪ್ಪಿ ಮಾತಾಡಬೇಡ ಹಲ್ಲ ಕಿಸ್ತ. ಗಮ್ಮತ್ತ ತಂಗಿ ಉಳಿಯಲಕ್ಕೆ ಮತ್ತ, ಗಮ್ಮತ್ತ ತಂಗಿ ಉಳಿಯಲಕ್ಕೆ ಮತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನ ಆಗುಳೆ ಮುತ್ತ. ಶೀರಿ ಕುಬಸ ಶೀರಿ ಕುಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ ಪ್ಯಾಂಟ ಟೀ ಶರ್ಟ ಹಾಕುದೆ ನಡೀತ.
ಶೀರಿ ಕುಬಸ ಮತ್ತ ನೀವು ತಪ್ಪು ತಿಳ್ಕೊಬೇಡ್ರವ. ಆ ಕಡೆ ನಮ್ಮ ಕಡೆ ಬೆಂಗಳೂರು ಸೈಡ
ನಮ್ಮ ಕಡೆ ಅದಾರಿ, ಹಿಪ್ಪರಗಿ ಕಡೆ ಸೀರಿ ಕುಬ್ಸ ಉಡು ಮಂದಿ ಅದಾರಿ.
ಎಲ್ಲ ಅದಾರ.
ಹೌದು.
ಇದೇನ ಇವು ಜೀನ್ಸ್ ಪ್ಯಾಂಟ್ ಮಂದಿ ಎಲ್ಲ ಆ ಕಡೆ ಬೆಂಗಳೂರು ಕಡೆ ಹೆಚ್ಚಾನಚ್ಚ ಧಾರಾವಾಹಿ ನೋಡೋರ್ಗೆ ಗೊತ್ತಿರ್ತಾವ, ಟಿವಿಯಾಗ ನೋಡ್ರಿ.
ನೋ ನೋಡ್ಯಾರಿ ಬಂಗಾರಿ ಸಿಂಗಾರಿ ಪುಟ್ಟಗೌರಿ ಕಲ್ಯಾಣಿ.
ಹೌದಿಲ್ಲ?
ಹೌದು.
ಹೆಂಗ ಬಸಣ್ಣ ಜಗತ್ ಜಗತ್ ಹೆಂಗ ಬದಲಾಗ್ಯದ ಕೇಳು.
ಹೆಂಗ ನೋಡ್ತಾರೆ? ಹೆಂಗ ಬದಲಾಗದ? ಹೆಂಗ?
ಶೀರಿ ಕುಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕುದೆ ನಡಿತ. ಕುಂಕುಮ ಹೋಯ್ತ ಟಿಕಳಿಯ ಬಂತ, ಕುಂಕುಮ ಹೋಯ್ತ ಟಿಕಳಿಯ ಬಂತ, ಕುಂಕುಮ ಹೋಯ್ತ ಟಿಕಳಿಯ ಬಂತ, ಗಂಡನ ಮನೆಯಾಗ ದುಡಿ ಇರುತ್ತನ ತೀರ್ಥ, ಎಲ್ಲರ ಬಾಯಾಗ ನನ್ನ ಆಗೋಳೆ ಮುತ್ತ. ಸೀರೆ ಕುಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕುದೆ ನಡೀತಾ. ಸೀರೆ ಕುಬಸ ಸೀರೆ ಕುಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕುದೆ ನಡೀತಾ. ಏ ಕುಂಕುಮ ಹೋಯ್ತ ಟಿಕಳಿಯ ಬಂತ, ಕುಂಕುಮ ಹೋಯ್ತ ಟಿಕಳಿಯ ಬಂತ, ಕುಂಕುಮ ಹೋಯ್ತ ಟಿಕಳಿಯ ಬಂತ, ಕುಂಕುಮ ಹೋಯ್ತ ಟಿಕಳಿಯ ಬಂತ, ನನ್ನ ಮನೆಯಾಗ ದುಡಿ ಇರುತ್ತನ ತೀರ್ಥ, ಎಲ್ಲರ ಬಾಯಾಗ ನನ್ನ ವಾಯ ಮುತ್ತ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿ ಹರಿದದ ರಗತ. ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರಿದದ ರಗತ. ಮೂಗಿನ ನತ್ತ ಇರಲಿ ಬಿಗತ, ಮೂಗಿನ ನತ್ತ ಇರಲಿ ಬಿಗತ ಮೂಗಿನ ನತ್ತ ಇಲ್ಲವ ಬಿಗತ ಮೂಗಿನ ನತ್ತ ಇಲ್ಲವ ಬಿಗತ.
ಗೌಡ್ರ, ನಿಮ್ಮ ನಿಮ್ಮ ಮನೆ ದೇವ್ರ ರಾಣಾಗಿತ್ತು ಒಂದೇ ಇಳಿದ್ರಂದ್ರ ಮಕ್ಕಳೇ ಅಟ್ಟ ಚೌತಿ ಬಿಡ್ರಿ. ಎಟ್ಟ ತಿಂಡಿ ಅಲ್ಲ ನಿಮ್ಮದು.
ಗಂಡನ ಮನೆಯಾಗ ದುಡಿಯುವುದರ ಎಲ್ಲರ ಬಾಯಾಗ ನಗವ ಆಗುಳಿ ಮುತ್ತ. ಹೆಣ್ಣಿನ ಜನ್ಮ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ.
ಏ ಒಳ ತಿಳಿದೋಲೆ ಸಾಕು. ಒಳ ತೊಳತ
ಕಣ್ಣಿನ ರಗತ್ ಬರಂಗ ಹೋ ಇನ್ನ ಸ್ವಲ್ಪ.
ಒಳ ತೊಳ ತೊಳ ತೊಳತ. ಹ್ಮ್ ಅದು ಬಿಡ್ರಿ. ಈಗ ಕೈ ಹಚ್ಚಲಾರ ಲಗ ಹೊಡ್ರಿ. ಮೂರು ಮೂರು ಹೊಡಿಬೇಕು, ಅವಾಗ ನಿಮ್ಗ ಹೌದತ್ತೇಳಿ. ಹಾ ಹೊಡಿ, ಒಂದ್ ಹೊಡೆದು ತೋರ್ಸ್ಬೇಕು ಮಗಳ. ಆದ್ರ ಆಡಿ ಆಟಾಳ. ಒಂದು ಸಮಾಧಾನ, ಎರಡು ಶಾಂತಿ, ಓಂ ಶಾಂತಿ, ಮೂರು ಒಳತ್ತ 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 ಹೊಡಿ. ನೀ ಜಡಿ ನೀ ಹೊಡಿ ಮಗನ ಈಗ.
ಅವ ಹೆಂಗ್ ಹೊಡೆದ ಹೆಂಗ್ ಹೊಡೆದ ಲಗ
ಅವ ಅವಂದು ಬೇರೆ ಮಗ, ನನ್ನ ಮಗ ಕೇಳು. ಹೊಡಿ, ನಿಂದ ಹೊಡಿ ನೋಡೋಣ. ಹಟ್! ಇದು ನಿನ್ನ ನಿಂದಂಗ ಮಗನ ಅಲ್ಲ, ನಿಂದಂಗ ನನ್ನ ಮಗ ಮಗನ ಇದು.
ಇಲ್ಲಿ ಹೆಂಗ ಹೆಣ್ಣು ಮಕ್ಕಳ ಜನ್ಮ ಕೇಳು.
ಹಾ ಹೆಂಗ್ರಪ್ಪ ಹೇಳು.
ಏ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ. ಹೆಣ್ಣಿನ ಜನ್ಮ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ. ನಗು ನಗುತ್ತ ಗಂಡನ ಮ್ಯಾಲಿನ ಚಿತ್ತ, ನಗು ನಗುತ್ತ ಗಂಡನ ಮ್ಯಾಲಿನ ಚಿತ್ತ, ಗಂಡನ ಮನೆಯಾಗ ದುಡಿ ಇರುತ್ತರ ಚಿತ್ತ, ಎಲ್ಲರ ಮಾಯಾಗ ನಗವ ಆಗುಳಿ ಮುತ್ತ. ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ.
ಹೌದು.
ಅದಕ್ಕ ಬಸಣ್ಣ, ಈ ಸಾಹಿತ್ಯ ಹಾಡ್ಲಕತ್ತೀವಿ, ಇಷ್ಟು ಎಲ್ಲಾ ನೀವು ಕೂತು ವಿಜೃಂಭಣೆಯಿಂದ ಕೇಳಕತ್ತೀವಿ, ಇದಕ್ಕೊಂದು ಪ್ರತಿಫಲ ಆಗ್ಬೇಕು.
ಏನಾಗಿದ್ರಿಪ್ಪ? ಹೌದು, ಸಾಹಿತ್ಯ ಹಾಡ್ಲಕತ್ತೇವಿ. ಹೌದು. ಹೆಂಗ್ರಿಪ್ಪ? ಅವ್ರು ಯಾಕೆ ಕೂತಾರ ನಿಮಗ್ ಗೊತ್ತಿಲ್ರಿ ಗೌಡ್ರ?
ಏ ಗಪ್ಪ, ನಿಮ್ಮ ಊರಲ್ಲಿ ದಯವಿಟ್ಟು ತಪ್ಪು ತಿಳಿಬೇಡ್ರಿ.
ತುಳ್ಸಿಗೌಡ್ರ. ಹೌದು ಹೌದು
ನಿಮ್ಮ ಊರಲ್ಲಿ, ನಿಮ್ಮ ನೆರೆಹಳ್ಳಿ ಒಳಗಿರ್ಲಿ, ನಿಮ್ಮ ಬಂಧು ಬಳಗದಲ್ಲಿ ಆಲಿ,
ಹೌದು ಹೌದು
ಯಾರೇ ಹೆಣ್ಣು ಮಕ್ಕಳು ಗಂಡನ ಜೋಡಿ ಜಗಳ ಮಾಡಿ ಮನೆಗೆ ಬಂದ್ರಪ್ಪ ಅಂದ್ರ ದಯವಿಟ್ಟು ಭೂದ್ಯಾಳ ಮಗಂದೊಂದು ವಿನಂತಿ ಅದ.
ಹೌದು. ಬಂದ್ರಂದ್ರ ಏನ್ರಿಪ್ಪ?
ನಮ್ಮ ಅವ್ರ್ಯಾರ ಹತ್ತಿರ್ತಾರ ಸಿಟ್ಟಿಗೇರಿ,
ಏನತ್ತ?
ಕಾಯಿ ಬಳ್ಳಿಗೆ ವಜ್ಜೇನು?
ಹೌದು, ಹಾಟ್ಯಾನ ದೇವ್ರ ಕಲ್ಲು ಹಾಕಿ ಕೊಟ್ಟಾರ.
ಏಯ್, ಕಾಯಿ ಬಳ್ಳಿಗೆ ವಜ್ಜೇನು, ನನ್ನ ಮಗಳು ನನಗ ಮನೆಗೆ ವಜ್ಜೆ.
ಹೌದು ಹೌದು ಹೌದು
ನಿಮಗ ಕೈ ಮುಗಿದು ಹೇಳ್ತೀನ, ಕೊಟ್ಟ ಹೆಣ್ಣು ಕುಡಿದು ಹೊರಗತ್ತ ಅಂದವರು ನೀವೇ.
ಹೌದು. ಹಾ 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 ಹಾ.
ಕೊಟ್ಟ
ಟೀಕದ ಮಾತು. ಹೌದು, ಇಂಥ ಹೇಳ್ಬೇಕು.
ಒಂದು ಗಂಡಸ ಮಗನ ಹಡದಿರಿ, ಗಂಡಸ ಮಗನಿಗೆ ಮತ್ತೊಂದು ತಂದು ಮಾಡಿರಿ.
ಹೌದು ಹೌದು.
ಖರೆ ಆ ಕಾಯಿನ ತಂದು ನಿಮ್ಮ ಸಂಗಾಟ ಇಟ್ಟುಕೊಂಡ್ರ ಬಳ್ಳಿ ಹೋಯ್ತು.
ಹೋಯ್ತು ಹೋಯ್ತು.
ಖರೆ ಬಳ್ಳಿ ಸಂಗಟ ಕಾಯಿನೂ ಬರ್ತದೇನು?
ಇಲ್ಲ,
ನೀವೇ ಕೂತು ನಿಮ್ಮ ಹೆಣ್ಣು ಮಕ್ಕಳ ಜೀವನ ಸ್ವಂತ ಕೈಯಾರೆ ಹಾಳು ಮಾಡ್ದಂಗ ಆತದ. ಬೋದ್ಯಾಳ ಮಗಂದ ವಿನಂತಿ ಅದು, ಏನು ಕಷ್ಟ ಬಂದ್ರು ತವ್ರ ಮನೆ ಒಳಗೆ ಕಳೀರಿ, ಗಂಡನ ಮನ್ಯಾಗ ಕಳಿಬೇಡ.
ಏನೇ ಕಷ್ಟ ಬಂದ್ರು
ಗಂಡನ ಮನ್ಯಾಗ ಕಳೆಯಲಕ್ಕ ತವ್ರ ಮನ್ಯಾಗ ಕಳೆಯೋದು ಬೇಡ.
ಹಾ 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 ಟೀಕ್ ಅನ್ಬಾರ್ದು.
ಏನೇ ಕಷ್ಟ ಬಂದ್ರು ಗಂಡನ ಮನ್ಯಾಗ ಕಳೀಲಿ.
ಹಾ ಹಾ. ಗಂಡ ಏನು ಮಾಡಿದ್ರು ಗಂಡನ ಮನೆಗೆ ಕರೀದು.
ನೀ ಯಾಕ ಹೊರಸ್ಕೊಳಂಗೆ ಕಾಣ್ತಿ?
ಅಲ್ರಿ ಗೌಡ್ರ, ಏನೇ ಮಾಡ್ರಿ ಗಂಡನ ಮನ್ಯಾಗ ಕಳೀರಿ. ಗಂಡ ಕುಡಿಯಲಕ್ಕ ಹೊಡೆಯಲಕ್ಕ ಬಡಿಯಲಕ್ಕ ಹಿಂಗ ಮಾಡ ನನ್ನ ಹೋಗ್ಯಾಳ,
ಏಯ್ ಏಯ್, ಏನ್ ಹೇಳಕತ್ತಿದಿ? ಯಾವ್ರಿಗೆ ಹೋಗ್ಯಾಳ?
ನನ್ನ ಹೆಂಡತಿ ಟೂರ್ ಮಾಡಕ್ ಹೋಗ್ಯಾಳ.
ಹೋದ ಏನ್ ತಪ್ಪ? ಜಗತ್ತಿನಾಗ ಎಲ್ಲಾರು ಹೆಣ್ಮಕ್ಳು ಹೊಂಟಾರ.
ಹೇಳ್ತಾರು
ಹೊಲಸ್ ಬಿಡು ಹೊಳ್ಳಿ ಬಾ. ಅಲ್ಲ, ಅಂತದ್ ಏನ್ ತ್ರಾಸ ಆಗ್ಯದೋ?
ನನ್ನ ಹೆಂಡತಿ ನೆನಪು ತೆಗಿಬೇಡ್ರಿ,
ಅಲ್ಲ ಇರ್ಲಿ ಹೋಗ್ಬಾ, ಟೂರಿಗೆ ಹೋಗ್ಯಾಳ ಏನಾಗ್ಯದ?
ನಿಮ್ ಕೈ ಮುಗಿತೀನಪ್ಪ, ಯಾರು ಹೆಂಡ್ರಿಗೆ ಕೂಡ ಜಗಳ ಮಾಡಬೇಡ್ರಿ.
ಅಲ್ಲ ಆಗಿದ್ದರೆ ಏನಾಗ್ಯದ ಹೇಳಾರ ಹೇಳು.
ನನ್ನ ಹೆಂಡತಿ ಸಂತಿಗೆ ಹೋಗಿದ್ದಿಲ್ರಿ, ಸಂತಿಗೆ ಸಂತಿಗೆ ಹೋಗಿ ಲೇಟ್ ಮಾಡಿ ಹಾಕಿ ಬಂದೆ ನಿನ್ನ ಕೋಡಿ ಅಂತೇಳಿ ಲಕ್ಷ್ಮೀ ಅಂತ ಒಂದ್ ಎಟ್ಟ ಹೊಡೆದನ್ರಿ.
ಎಲ್ಲಿಗೆ? ಹಾ ಹಾ, ಚಲೋ ಮಾಡಿದಿ.
ನನಗ್ ಹೊಡಿತ್ಯಾ?
ಹಾ,
ನಮ್ಮ ಮಾವು ಏನು ಕೊಟ್ಟಿಲ್ಲ, ನೀ ನನಗ್ ಹೊಡಿತ್ಯಾ ಅಂತೇಳಿ ಜಗಳ ಮಾಡಿದಳು. ರೊಕ್ಕ ಬೇಡ, ರೂಪಾಯಿ ಬೇಡ, ಬ್ಯಾಗ್ ಬೇಡ, ಅರಿಬಿ ಬೇಡ, ಸೀರೆ ಬೇಡ, ಬಂಗಾರ ಬೇಡ, ಏನು ಬೇಡ, ತಗೋದು ಒಂದ್ ಬರೀ ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಯಾಳ.
ಏನ್ ತಗೊಂಡು ಹೋಗ್ಯಾಳ?
ಬರೀ ಆಧಾರ್ ಕಾರ್ಡ್ ತಗೊಂಡು ಹೋಗಿಬಿಟ್ಟ.
ಅದು ಫೋನಲ್ಲಿ ಹಚ್ಚಿ ಕೇಳ್ಬೇಕಿಲ್ಲ, ಎಲ್ಲಿದಿ ಬಾ ಅಂತ ಹೇಳ್ಬೇಕಿಲ್ಲ.
ತವ್ರ ಮನೆಗೆ ಹೋತಾಳ, ಜಗಳ ಮಾಡಿ ಎರಡು ದಿನ ಹೋತದ ಹುಚ್ಚಿ ಮೂರನೇ ದಿನಕ್ಕೆ ಬರ್ತಾಳಂತ ನಾ ತಿಳಿದಿದೆ.
ಹಾ ಹಾ ಏನಂತ?
ಅತ್ತಿಗೆ ಫೋನ್ ಹಚ್ಚದೆ, ಅತ್ತಿರಿ ನಮ್ ನಮ್ಮ ಮನೆಯವ್ರು ಬಂದಾರೇನ್ರಿ ಅಂದೆ.
ಹಾ ಹಾ ಏ ಅಳಬೇಡ, ಚೆನ್ನಾಗಿ ಹೇಳು, ಏನಾಯ್ತು? ಮುಂದ ಹಾಗಾದ್ರೆ ಹೇಳುವ.
ನಮ್ಮ ಮನೆಯವ್ರು ಬಂದಾರೇನ್ರಿ ಅಂದೆ.
ಹೌದು
ಏ ತಮ್ಮ ಬಂದಿಲ್ಲ, ಎಲ್ಲಿ ಹೋಗ್ಯಾಳ ಕೇಳ್ದ. ಏನೇನಿಲ್ರಿ ಮಾಡ್ದಾಳ, ಕಿಂಕಿ ಮಾಡಿ ಹೋಗ್ಯಾಳ್ರಿ ತಂದೆ.
ಹೌದು ಹೌದು.
ನನ್ನ ಹೆಂಡತಿ ಬಂದ ಸಾಣ ನೋಕೆ ಇತ್ರ ನೋಕೆ ಕಿರ್ರ ಕಿರ್ರತ್ತಿತ್ರಿ
ರಿಂಗ್ ಟೋನ್ ಹೆಂಗಿತ್ತು? ಹೋ ಹೋ ಹಾ
ಐತಿ ಅದು ನಿನ್ ಹೆಂಡತಿ ಕೊಡು
ಹೇಳು. ಹಾ ಹಾ
ಗೌಡ್ರ. ನನ್ನ ಹೆಂಡತಿ ಫೋನ್ ಹಚ್ಚದನ್ರಿ ಗೌಡ್ರ, ಕಿರ್ರ ಕಿರ್ರ ಹತ್ರ ಒಂದ್ಸಲ ಎತ್ತದಲ್ರಿ.
ಹಾ ಏನಂತೆ ಫೋನ್ ಹತ್ತ? ಏನಂದ್ರು?
ಎಲ್ಲದಿ ಏ ಲಕ್ಷ್ಮಿ ಅಂತ ಕೇಳ್ದನ್ರಿ.
ಹೌದು.
ಏ ಮಾಮ, ನಾ ನಿನ್ ಕೂಡ ಜಗಳ ಮಾಡಿ ಬಂದಿದ್ ತಪ್ಪಾಗ್ಯದ, ನಾ ಬಾಬಾ ಬುಡನ್ಗಿರಿಗೆ ಬಂದಿದ್ದಿ, ಬಸ್ ತಪ್ಪ್ಯದ, ಬಾಬಾ ಬುಡನ್ಗಿರಿಗೆ ಹೋಗಿನಿ.
ಎಲ್ಲಿ?
ಬಾಬಾ ಬುಡನ್ಗಿರಿ ಹೋಗಿ ಯಾತಂದನ್ರಿ.
ಹಾ ಹಾ
ನಾ ಬರ್ತೀನಿ ಲಕ್ಷ್ಮಿ, ನೀ ಅಲ್ಲೇ ಕುಂದ್ರವಾ, ಎಲ್ಲಿ ಕೂತಿ ಹೇಳು ಲಕ್ಷ್ಮಿ, ನಾ ಬರ್ತೀನಂದ್ಯಾ.
ಹೌದು ಹೌದು
ಮಾಮ ನಾ ಇಲ್ಲೇ ಕೂತೀನಿ, ಬಂದು ಕರ್ಕೊಂಡು ಹೋಗಂದ್ರು.
ಹೌದು.
ನಾ ಹೀಗೆ ಸತ್ತೀನ್ರಿ. ನಾನು ಹೇಳ್ತಿ ಹೊಳ್ಳಿ ಕರ್ ಫೋನ್ ಹಚ್ಚ ಕರೀದಾಳ ಅಂತ ಕರ್ಕೊಂಡ್ ಬರ್ಬೇಕಂತ ನಾ ಹೋಗಿದ್ದೀನ್ರಿ ಗೌಡ್ರ.
ಹೋಗ್ಬೇಕು.
ಹೊಳ್ಳಿ ಫೋನ್ ಬತ್ರಿ, ಕಿರ್ರ ಕಿರ್ರತ್ರಿ.
ಏನಂದ್ರು? ಹಾ ಹಾ
ಯಾಕಂತ ಕಿಶದ ತೆಗೆದು ನೋಡ್ತೀನಿ, ಮಾಮ ನೀ ಬರ್ಬೇಡ.
ಹಾ ಹಾ ಯಾಕ?
ಯಾಕೆ ಲಕ್ಷ್ಮಿ ಅಂದೆ, ನೀ ಬರುದಾರ್ಯಾಕ ಗುಡ್ಡು ಕುಸುದ್ ಬಿದ್ದದತ್ತ ಮಾಮ ಅಂದಳು.
ಹಾ ಇರ್ಲಿ, ದುಃಖ ಮಾಡ್ಕೋಬೇಡ, ಬರ್ತಾಳ ಬರ್ತಾಳ. ಪರಸಪ್ಪ ಮುತ್ತಿನ ಆಶೀರ್ವಾದದಿಂದ ಆ ಇವನು ಹೇಳ್ತಿ ಇವನು ಮನೆಗೆ ಬರ್ಲತ್ತೆ. ಎಲ್ಲರೂ ಅವನ ಮಾತಿಗೆ ನಕ್ಕಿದಕ್ಕೆ ಜೋರಾದ ಒಂದು ನಿಮ್ಮ ಚಪ್ಪಾಳೆನೇ ಅವನಿಗೆ ಇವತ್ತ ಆ ಒಂದು ಉತ್ತಮವಾದಂತ ಮಾತನ್ನು ಹೇಳುತ್ತಾ. ಅದಕ್ಕೆ ಹೆಂಗ ಭೀಮೋಣ?
ಏನೇ ಮಾಡ್ರಿ ಗೌಡ್ರ, ಜೀವನದ ಇಟ್ಟತನ ನಮ್ಮವ್ರು ನಕ್ಕಾರ ಟಾಳಿ ಹೊಡೆದಾರ.
ಹಾ ಹೌದೌದು.
ಅಪ್ಪಗಳ ನಿಮ್ಗೊಂದ್ ಕೈ ಮುಗಿದು ಹೇಳ್ತೀನಿ, ಸಾಹೇಬ್ರು ಕೂತಾರ ಇಲ್ಲಿ, ಸಾಹೇಬ್ರ ಸಿಟ್ಟು ಬರಬಾರ್ದು.
ಹಾ ಹೌದು ಹೌದು ಹೌದು.
ಜೀವನದ ಏನೇ ಸಾಧನಾ ಮಾಡ್ಬೇಕಾದ್ರೆ ನಿಮ್ ಹೆಂಡ್ರಿಗೆ ಹೊಡೀರಿ, ಬಡೀರಿ, ತವ್ರ ಮನಿ ಕಳಿಸ್ರಿ, ದಾರು ಕುಡಿದ್ ಮಾತ್ರ ಬಿಡಬೇಡ್ರಿ.
ಹಾ ಇರ್ಲಿ ಇರ್ಲಿ, ಏನ್ ಚಲೋ ಇರ್ಲಿ.
ಹಾ, ಯಾಕ್ರಿ ಹೆಂಗ?
ಯಾಕಂದ್ರ ಹೆಂಗ ಬಸಣ ಕೇಳು. ಏ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತೊತ್ತ. ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತೊತ್ತ. ನಗು ನಗುತ್ತ ಗಂಡನ ಮ್ಯಾಲಿಲ್ಲಿ ಚಿತ್ತ, ನಗುತ್ತ ಗಂಡನ ಮ್ಯಾಲಿನ ಚಿತ್ತ, ನಗು ನಗುತ್ತ ಗಂಡನ ಮ್ಯಾಲಿಲ್ಲಿ ಚಿತ್ತ, ನಗುತ್ತ ಮ್ಯಾಲಿನ ಚಿತ್ತ, ಗಂಡನ ಮನೆಯಾಗ ದುಡಿಯುತ್ತಲ ಚಿತ್ತ, ಎಲ್ಲರ ಬಾಯಾಗ ನಮ್ಮ ಆಗುಳಿ ಹೊತ್ತ.
ಮೂದೇಳೂರಾಗ ರೇವಣ ಸಿದ್ಧನ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟ್ಯಾರ ಶಿಸ್ತ. ಹೊರನಾರೂರಾಗ ಹೊರನಾರೂರಾಗ ವೀರನ ದೇವರ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟ್ಯಾರ ಶಿಸ್ತ. ಭೂತಾಯಿ ಕವಿತಾ ಸಿದ್ದು ಹಾಡುವ ಶಿಸ್ತ, ಭೂತಾಯಿ ಕವಿತಾ ಹಾಡುವ ಶಿಸ್ತ, ಭೂತಾಯಿ ಕವಿತಾ ಸಿದ್ದು ಹಾಡುವ ಶಿಸ್ತ, ಭೂತಾಯಿ ಹಾಡುವ ಶಿಸ್ತ. ಎಲ್ಲರ ಮನೆಯಾಗ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನ ಆರುಳಿ ಮುತ್ತ. ದೇವರ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟೆ ಸೇತ. ನೀಲಗಂಗನ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟೆರ ಸೇತ. ಸಿದ್ಧಿ ಭೂತಾಯಿ ಕವಿತಾ ಸಿದ್ದು ಹಾಡುವ ಶಿಸ್ತ, ಭೂತಾಯಿ ಕವಿತಾ ಸಿದ್ದು ಹಾಡುವ ಶಿಸ್ತ, ಭೂತಾಯಿ ಕವಿತಾ ಸಿದ್ದು ಹಾಡುವ ಶಿಸ್ತ, ಭೂತಾಯಿ ಕವಿತಾ ಸಿದ್ದು ಹಾಡುವ ಶಿಸ್ತ. ಎಲ್ಲರ ಮನೆಯಾಗ ದೋಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ತಂಗಿಯ.